ವಿನಂತಿ ಮಾಡಿಕೊಳ್ತೇನೆ.
ಭಾರತ್ ಮಾತಾ ಕಿ ಹರ ಹರ ಜೈ ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಇದೀಗ ತಾನೇ ತುರ್ತು ಪರಿಸ್ಥಿತಿಯ ಕರಾಳ ದಿನದ ನೆನಪನ್ನು ತಮ್ಮೊಂದಿಗೆ ಕಟ್ಟಿಕೊಟ್ಟಂತ ಮಾಜಿ ಮುಖ್ಯಮಂತ್ರಿಗಳು, ಬೆಳಗಾವಿ ಕ್ಷೇತ್ರದ ಸಂಸದರಾದ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ಬೆಳಗಾವಿ ಮಹಾನಗರದ ಬಿಜೆಪಿ ಅಧ್ಯಕ್ಷರಾದಂಥ ಸಹೋದರಿ ಗೀತಾ ಸುತಾರ ಅವರೇ, ಮಿತ್ರ ಸುಭಾಷ್ ಪಾಟೀಲ್ ಅವರೇ, ಅಭಯ್ ಪಾಟೀಲ್ ಅವರೇ, ಈರಣ್ಣ ಕಡಾಡಿ ಅವರೇ, ಸಂಜಯ್ ಪಾಟೀಲ್ರೇ, ಅರವಿಂದ್ ಪಾಟೀಲ್ರೇ, ಕಿತ್ತೂರು ಕರ್ನಾಟಕದ ತುರ್ತು ಪರಿಸ್ಥಿತಿ ಈ ಕರಾಳ ನೆನಪಿನ ಸಂಚಾಲಕರಾಗಿರ್ತಕ್ಕಂಥ ಮಹೇಂದ್ರ ಕೌತಾಳ್ ಅವರೇ, ನಾವೆಲ್ಲ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಹುಡುಗರು, ನಿಜವಾಗ್ಲೂ ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಟ ಮಾಡಿದಂಥ ಮಾತೃಶ್ರೀ ಅಲ್ದಾರ್ ಅವರು, ರಾಮಚಂದ್ರ ಜೋಶಿ ಅವರು, ವಿಲಾಸ್ ಪವಾರ್ ಅವರು, ದಿಲೀಪ್ ಬಾಲಚಂದ್ರ ಕಲ್ಲೇದವರು, ಅನಿಲ್ ದೇಶಪಾಂಡೆ ಅವರು ಸೇರಿದಂತೆ ತುರ್ತು ಪರಿಸ್ಥಿತಿಯ ಸಂಗ್ರಾಮದಲ್ಲಿ ತನುಮನ ಧನವನ್ನು ಅರ್ಪಿಸಿ ಹೋರಾಟ ಮಾಡಿದಂಥ ಎಲ್ಲ ಹೋರಾಟಗಾರರಿಗೆ ಈ ಸಭೆಯ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ತುರ್ತು ಪರಿಸ್ಥಿತಿ ಹೋರಾಟ ಅಂದರೆ ಅದು ಎರಡನೇ ಸ್ವತಂತ್ರ ಸಂಗ್ರಾಮ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಡೆಸಿದ ಹೋರಾಟ, ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ನಡೆಸಿದಂಥ ಹೋರಾಟ. ತುರ್ತು ಪರಿಸ್ಥಿತಿಯ ಹಿನ್ನೆಲೆಯನ್ನ ಜಗದೀಶ್ ಶೆಟ್ಟರ್ ಅವರು ತಮ್ಮ ಮುಂದೆ ಕಟ್ಟಿಕೊಡುವ ಕೆಲಸವನ್ನು ಮಾಡಿದರು. ಯಾವಾಗ ತುರ್ತು ಪರಿಸ್ಥಿತಿ ಹೇರೋದಕ್ಕೆ ಸಂವಿಧಾನ ಅವಕಾಶ ಕೊಟ್ಟಿತ್ತು ಅಂದರೆ ಯುದ್ಧದ ಸಂದರ್ಭದಲ್ಲಿ. 1975 ಜೂನ್ 25 ಯುದ್ಧ ಇರಲಿಲ್ಲ. ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪ ಇರಲಿಲ್ಲ. ಇಂದಿರಾ ಗಾಂಧಿಯವರ ಸಂಸತ್ ಸದಸ್ಯತ್ವ ಸ್ಥಾನವನ್ನ ಅನೂರ್ಜಿತಗೊಳಿಸಿ ತೀರ್ಪು ಕೊಡ್ತು. ಎರಡನೇ ತೀರ್ಪು ಗುಜರಾತ್ನಲ್ಲಿ ಜೂನ್ 12ನೇ ತಾರೀಕು ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂತು. ಆಡಳಿತ ಕಾಂಗ್ರೆಸ್ ಪಾರ್ಟಿ ನಲಕಚ್ಚಿ ಹೋಯಿತು, ವಿಪಕ್ಷಗಳ ಕೈಗೆ ಅಧಿಕಾರ ಬಂತು. ಒಂದು ಕಡೆಗೆ ಜನತಾ ನ್ಯಾಯಾಲಯದ ತೀರ್ಪು, ಇನ್ನೊಂದು ಕಡೆಗೆ ಅಲಹಾಬಾದ್ ಉಚ್ಚ ನ್ಯಾಯಾಲಯದ ತೀರ್ಪು. ಈ ಎರಡು ತೀರ್ಪಿಗೆ ಭಯಗೊಂಡು ಬೆದರಿ ತನ್ನ ರಾಜಕೀಯ ಅಸ್ತಿತ್ವ ಮತ್ತು ಅಧಿಕಾರದ ಉಳಿವಿಗಾಗಿ ಸಂವಿಧಾನವನ್ನು ದುರ್ಬಳಕೆ ಮಾಡುವಂಥ, ಸಂವಿಧಾನವನ್ನು ತನ್ನ ಸ್ವಾರ್ಥಕ್ಕೆ ಬಳಕೆ ಮಾಡತಕ್ಕಂಥ, ಸಂವಿಧಾನದ ಮೇಲೆ ಆಘಾತ ಮಾಡುವಂಥ ಕೆಲಸವನ್ನು ಮಾಡಿದರು. ಅದರ ನಂತರ ನಡೆದಿದ್ದೇನು? ಅದರ ನಂತರ ನಡೆದಿದ್ದು ಸಂವಿಧಾನದ ಮೇಲೆ ದೌರ್ಜನ್ಯ, ಮನಸ್ಸೋ ಇಚ್ಛೋ ತಿದ್ದುಪಡಿ.
ನಮ್ಮ ಡಾಕ್ಟರ್ BR Ambedkar ಅವರು ಸಮಾನ ಅವಕಾಶವನ್ನು ಕೊಟ್ಟರು, ಸಮಾನ ಅಧಿಕಾರವನ್ನು ಕೊಟ್ಟರು, ಸಮಾನ ಹಕ್ಕನ್ನು ಕೊಟ್ಟರು. ಇಲ್ಲಿ ಸಮಾನ ಹಕ್ಕನ್ನು ಕಿತ್ಕೊಂಡ್ರು. ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಮತ್ತು ವಿಧಾನಸಭೆಯ ಅಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯ ಚೇರ್ಮನ್ ಮತ್ತು ಅಧ್ಯಕ್ಷರು, ಇವರು ಮೇಲೆ ಇವ್ರನ್ನ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಭ್ರಷ್ಟಾಚಾರ ಮಾಡಿದ್ರು ಪ್ರಶ್ನೆ ಮಾಡೋಂಗಿಲ್ಲ, ಹತ್ಯೆ ಮಾಡಿದ್ರು ಯಾರು ಇವ್ರನ್ನ ಪ್ರಶ್ನೆ ಮಾಡೋಂಗಿಲ್ಲ. Above the constitution. Ambedkar ಹೇಳಿಲ್ಲ. ಅವ್ರು ಹೇಳಿದ್ರು ಸಂವಿಧಾನ ಅದು ಸುಪ್ರೀಂ ಅಂತ ಹೇಳಿದ್ರು. ಇಂದಿರಾ ಗಾಂಧಿ ಹೇಳಿದ್ರು ಸಂವಿಧಾನಕ್ಕಿಂತ ನಾನೇ ಸುಪ್ರೀಂ. ಸಂವಿಧಾನವನ್ನು ತನ್ನ ಕಾಲ ಅಡಿಗೆ ಲಾಲೂ ಪ್ರಸಾದ್ ಯಾದವ್ ಬರೀ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಂವಿಧಾನವನ್ನೇ ತನ್ನ ಕಾಲಡಿಗೆ ಇಟ್ಟು ತುಳಿಯುವ ಕೆಲಸ ಮಾಡಿದ್ರು. ಅದ್ರ ವಿರುದ್ಧ ನಡೆದ ಹೋರಾಟ ಅದು ಎರಡನೇ ಸ್ವತಂತ್ರ ಸಂಗ್ರಾಮ. ಯಾರ್ಯಾರು ಭಾಗವಹಿಸಿದ್ರು? ಸ್ವತಂತ್ರ ಹೋರಾಟಗಾರ ಜಯಪ್ರಕಾಶ್ ನಾರಾಯಣ್, ಲಾಲ್ ಕೃಷ್ಣ ಅದ್ವಾನಿ, ಅಟಲ್ ಬಿಹಾರಿ ವಾಜಪೇಯಿ, ಮಧು ದಂಡವಟೆ, ಜಾರ್ಜ್ ಫರ್ನಾಂಡಿಸ್, ಈ ಥರ ಲಕ್ಷಾಂತರ ಜನ. ಕರ್ನಾಟಕದಲ್ಲಿ ಬೆಳಗಾಂನಲ್ಲಿ ಸಾವಿರಾರು ಜನ ಮೀಸಾಬಂದಿಗಳು. ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರಕ್ಕಾಗಿ ನಡೆಸಿದ ಹೋರಾಟ. ಇವತ್ತು ಕರ್ನಾಟಕ ಕೇಸರಿ ಜಗನ್ನಾಥರಾವ್ ಜೋಶಿಯವರ ಜನ್ಮದಿನ, ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ದಿನ. ನಮ್ಮ ದೇಶದ ಸಂವಿಧಾನವನ್ನ ದೇಶದ ಅಖಂಡ ಭಾರತದ ಉದ್ದಗಲಕ್ಕೆ ವಿಸ್ತರಿಸಬೇಕು ಅಂತ ಹೇಳಿ, ಸ್ವತಂತ್ರ ಭಾರತದ ಉದ್ದಗಲಕ್ಕೆ ವಿಸ್ತರಿಸಬೇಕು ಅಂತ ಹೇಳಿ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಹೋರಾಟ. ಏಕ ದೇಶ ಮೇ ದೋ ವಿಧಾನ್ ದೋ ನಿಶಾನ್ ದೋ ಪ್ರಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತ ಹೇಳಿ ಕಾಶ್ಮೀರದಲ್ಲಿ ನಮ್ಮ ಸಂವಿಧಾನ ಲಾಗು ಆಗಬೇಕು ಅಂತ ಅವರು ನಡೆಸಿದ್ರು ಹೋರಾಟ. ಜಗನ್ನಾಥರಾವ್ ಜೋಶಿಯವರು ಗೋವಾ ವಿಮೋಚನೆಗಾಗಿ ಹೋರಾಟ ನಡೆಸಿದ್ರು. ಅವ್ರನ್ನ ಕರ್ನಾಟಕ ಕೇಸರಿ ಅಂತ ಕರಿತೇವೆ. ಅವರೆಲ್ಲರನ್ನೂ ಜೈಲಿಗಿಡೋ ಕೆಲಸ ಮಾಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ತನ್ನ ಸ್ವಾರ್ಥಕ್ಕಾಗಿ ಇಟ್ಟಿದ್ದು ಜೈಲಿಗೆ. ಸಂವಿಧಾನದ ಪ್ರಿಯಾಂಬಲನ್ನು ಬದಲಾಯಿಸೋಂಗಿಲ್ಲ, ಆದರೆ ಪ್ರಿಯಾಂಬಲನ್ನು ಬದಲಾಯಿಸ್ಬಿಟ್ರು ಚರ್ಚೆಯೇ ಇಲ್ಲದೆ. ಅವತ್ತಿನ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಬಾತ್ ಟಬ್ಬಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ತುರ್ತು ಪರಿಸ್ಥಿತಿ ಆದೇಶಕ್ಕೆ ಬಾತ್ ಟಬ್ಬಿಂದ ಹೊರಗೆ ಬಂದು ಸೈನ್ ಹಾಕಿದ್ರಂತೆ. ಪರಿಣಾಮ ಏನೇನಾಯ್ತು? ಮಾಧ್ಯಮದ ಸ್ವಾತಂತ್ರ್ಯ ಹರಣ, ಮಾಧ್ಯಮ ಸೆನ್ಸಾರಿಗೆ ಒಳಪಡ್ತಾ ಇತ್ತು. ಮಾಧ್ಯಮ ಸ್ನೇಹಿತರೆ, ನೀವೇನು ಪ್ರಕಟಿಸಬೇಕು ಅನ್ನೋದನ್ನ ಸರ್ಕಾರ ನಿರ್ಣಯ ಮಾಡ್ತಿತ್ತು. ಸರ್ಕಾರದ ವಿರುದ್ಧ ಒಂದು ಅಂಶವನ್ನು ನೀವು ಬರೆಯುವಂಗಿರಲಿಲ್ಲ. ಸಂವಿಧಾನದ ನಾಲ್ಕನೇ ಅಂಗ ಅಂತ ಕರಿತೀವಲ್ಲ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗವನ್ನು ಬಿಟ್ಟರೆ ಪತ್ರಿಕಾರಂಗ ಅಂತೇಳಿ, ನಿಮಗೆ ಸ್ವತಂತ್ರವೇ ಇರಲಿಲ್ಲ.
ನೀವು ಬರೆಯುವ ಒಂದೊಂದು ಅಕ್ಷರವೂ ಸೆನ್ಸಾರ್ಗೆ ಒಳಪಡ್ತಿತ್ತು. ಒಂದು ವೇಳೆ ಸರ್ಕಾರದ ವಿರುದ್ಧ ಬರೆದ್ರೆ ನಿಮ್ಮ ಪತ್ರಿಕಾ ಕಚೇರಿ ಜಪ್ತಾಗ್ತಿತ್ತು, ಸಂಪಾದಕರನ್ನು ಜೈಲಿಗಟ್ತಾ ಇದ್ರು. ನ್ಯಾಯಾಂಗಕ್ಕೆ ಸ್ವತಂತ್ರ ಇರಲಿಲ್ಲ. ಕಮಿಟೆಡ್ ಜುಡಿಷಿಯರಿ ಅನ್ನುವಂಥ ಪದ ಪ್ರಯೋಗ ಮಾಡಿದ್ರು. ಅಂದ್ರೆ ಯಾರಿಗೆ ಕಮಿಟೆಡ್? ಸಂವಿಧಾನಕ್ಕೆ ಕಮಿಟೆಡ್ ಅಲ್ಲ, ಸರ್ವಾಧಿಕಾರಿಗೆ ಕಮಿಟೆಡ್ ಆಗಿರ್ಬೇಕಿತ್ತು. ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಆಳುವ ಪಕ್ಷ ಕಮಿಟೆಡ್ ಜುಡಿಷಿಯರಿ ಅಂತ ಹೇಳಿ ವ್ಯಾಖ್ಯಾನ ಮಾಡಿದ್ರು. ಕಮಿಟೆಡ್ ಜುಡಿಷಿಯರಿ ಅಂತ ವ್ಯಾಖ್ಯಾನ ಮಾಡಿದ್ರು. ಒಂದು ಪ್ರಕರಣ, ಆ ಪ್ರಕರಣದಲ್ಲಿ ಉಲ್ಲೇಖ ಮಾಡ್ತಾರೆ. ಅದೇನು ಅಂತ ಹೇಳಿದ್ರೆ ADM Jabalpur versus Shivkant Shukla ಪ್ರಕರಣ. ವಿಚಾರಣೆ ಸಮಯದಲ್ಲಿ ತುರ್ತು ಪರಿಸ್ಥಿತಿ ಇದೆ, ನೀವು ಪ್ರಶ್ನಿಸೋ ಹಂಗಿಲ್ಲ. ಹೇಬಿಯಸ್ ಕಾರ್ಪಸ್ ಅರ್ಜಿ ಬಂದಿತ್ತು. ಅವ್ರು ಎಲ್ಲಿದ್ದಾರೆ, ಏನು ಹೇಗಿದ್ದಾರೆ ಅಂತ ಪ್ರಶ್ನಿಸುವ ಅಧಿಕಾರ ಇಲ್ಲ. ವಕೀಲರು ಕೇಳ್ತಾರೆ, ಕೊಂದ್ರು ಪ್ರಶ್ನೆ ಮಾಡಂಗಿಲ್ವಾ ಅಂತ ಹೇಳಿ. ನೀರೆಂಡೆ ಅಂತ ಅಟಾರ್ನಿ ಜನರಲ್ ಅವ್ರು ಹೇಳ್ತಾರೆ, ಈಗ ತುರ್ತು ಪರಿಸ್ಥಿತಿ ಇರೋ ಕಾರಣದಿಂದ ಕೊಂದರೂ ಪ್ರಶ್ನಿಸುವಂತಿಲ್ಲ. ಅಂದ್ರೆ ಮಾನವ ಹಕ್ಕುಗಳ ದಮನ, ನೀವು ಕೊಂದರೂ ಕೂಡ ಪ್ರಶ್ನೆ ಮಾಡೋಂಗಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಈಗ ಜಗದೀಶ್ ಶೆಟ್ಟರ್ ಮಾತಾಡ್ತಾ ಹೇಳಿದ್ರು, ಯಾವ ಸ್ಥಿತಿ ಇತ್ತು ಅಂದ್ರೆ Indira is India, India is Indira, Indira is no more, ಆದ್ರೆ ಇಂಡಿಯಾ ಇದೆ. ಯಾರು ಹೇಳಿದ್ದು ಅಂದ್ರೆ Devkant Barua, Indira is India, India is Indira ಅಂತ ಹೇಳಿ. ಇಂದಿರಾ ಇಲ್ಲ ಈಗ, ಆದ್ರೆ ಇಂಡಿಯಾ ಇದೆ. ಕಾಂಗ್ರೆಸ್ ಮನಸ್ಥಿತಿ ಹೇಗಿತ್ತು ಅಂದ್ರೆ ಇಂದಿರಾ ಇದ್ರೆ ಮಾತ್ರ ಇಂಡಿಯಾ, ಇದು ಕಾಂಗ್ರೆಸ್ ಮನಸ್ಥಿತಿ, ಅದು ಸರ್ವಾಧಿಕಾರ. ಇನ್ನು ಕಾರ್ಯಾಂಗ, ಆಡಳಿತದವರ ಅಣತಿಯಂತೆ ಕಾರ್ಯಾಂಗ. ಈಗೇನು ಬೆಳಗಾಂ ಮಂಗಳೂರಿನಲ್ಲಿ ಮಧ್ಯರಾತ್ರಿ ಎತ್ಕೊಂಡು ಹೋಗ್ತಾರಲ್ಲ, ಹಾಗೆ ಪ್ರತಿನಿತ್ಯ ನಡೀತಾ ಇತ್ತು ದೇಶದ ಉದ್ದಗಲಕ್ಕೆ. ವಿಪಕ್ಷದ ನಾಯಕರುಗಳನ್ನೆಲ್ಲ ಬಂಧಿಸುವ ಕೆಲಸ, ಸ್ವತಂತ್ರ ಬೇಕು ಅನ್ನೋರನ್ನೆಲ್ಲ ಬಂಧಿಸುವ ಕೆಲಸ, ಇದು ಆ ಸಂದರ್ಭದಲ್ಲಿ ನಡೆದಿದ್ದು. ಸಂವಿಧಾನ ಮನಸೋ ಇಚ್ಛೆ ಅಂತ ಹೇಳಿದ್ರೆ ಸಂವಿಧಾನದ ಮೇಲೇನೆ ದೌರ್ಜನ್ಯ. ಸಂವಿಧಾನ ಕೋಮಾ ಸ್ಥಿತಿಯಲ್ಲಿತ್ತು, ಸಂವಿಧಾನ ಕೋಮಾ ಸ್ಥಿತಿಯಲ್ಲಿತ್ತು. ಪ್ರಜಾಪ್ರಭುತ್ವ ಇಂದಿರಾ ಗಾಂಧಿಯ ಜೈಲಿನಲ್ಲಿ ಬಂದಿಯಾಗಿತ್ತು. ಪ್ರಜಾಪ್ರಭುತ್ವದ ಹಕ್ಕುಗಳು ಇಂದಿರಾ ಗಾಂಧಿಯ ಜೈಲಿನಲ್ಲಿ ಬಂದಿಯಾಗಿತ್ತು. ಒಂದು ವೇಳೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಬದುಕಿದ್ರೆ ಅಂಬೇಡ್ಕರ್ ಅವರನ್ನು ಜೈಲಿಗೆ ಹಾಕ್ತಿದ್ರು ಇವರು. ಜಯಪ್ರಕಾಶ್ ನಾರಾಯಣ್ ಅವರನ್ನೇ ಜೈಲಿಗೆ ಹಾಕಿದವರು ಶ್ರೀಮತಿ ಇಂದಿರಾ ಗಾಂಧಿಯವರು ಅಂಬೇಡ್ಕರ್ ಅವರನ್ನು ಬಿಡ್ತಿದ್ರಾ? ಅಂಬೇಡ್ಕರ್ ಅವರನ್ನು ಜೈಲಿಗೆ ಹಾಕ್ತಾ ಇದ್ರು. ಇದು ಪರಿಸ್ಥಿತಿ ಇದ್ದಿದ್ದು. ಈ ಒಂದು ಕರಾಳ ಪರಿಸ್ಥಿತಿ.
ಇನ್ನೊಂದು ನಸಬಂದಿ ಅಂತ ಒಂದು ಕಾರ್ಯಕ್ರಮ ನಡೆಸ್ತಿದ್ರು. ನಸಬಂದಿ ಕಾರ್ಯಕ್ರಮ ಹೇಗಿತ್ತು ಅಂತ ಹೇಳಿದ್ರೆ, ಕಂಡವ್ರನ್ನೆಲ್ಲ ಕರ್ಕೊಂಡು ಹೋಗಿ ನರ ಕಟ್ ಮಾಡೋ ಕೆಲಸ ನಸಬಂದಿ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಇವತ್ತು ಸಂವಿಧಾನದ ಪ್ರತಿ ಹಿಡ್ಕೊಂಡು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡುವಂತ ಹಿರಿಯ ನಾಯಕರಾಗಿರ್ತಕ್ಕಂಥ, ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಮಾಡ್ತಿದ್ರು? 50 ವರ್ಷದ ಹಿಂದೆ ಅವರು ಯುವ ನಾಯಕರು. ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು 50 ವರ್ಷದ ಹಿಂದೆ ಯುವ ನಾಯಕರು. ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ದೌರ್ಜನ್ಯ ಆಗ್ತಾ ಇದ್ರೆ ಒಂದು ಶಬ್ದ ಮಾತಾಡಲಿಲ್ಲ. ಬದಲಿಗೆ ಇಂದಿರಾ ಬ್ರಿಗೇಡ್ನ ಸದಸ್ಯರಾಗಿ ಇಂದಿರಾ ಗಾಂಧಿ ಕಿ ಜೈ ಅಂತ ಘೋಷಣೆ ಕೂಗೋದ್ರೊಳಗೆ ತನ್ನ ಸಾರ್ಥಕತೆಯನ್ನು ಮೆರಿತಾ ಇದ್ರು. ಅವರು ಇವತ್ತು ಭಾಜಪಕ್ಕೆ ಪಾಠ ಹೇಳ್ತಾರೆ. ನಾವು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಸಂವಿಧಾನದ ರಕ್ಷಕರು ಯಾರು, ಸಂವಿಧಾನದ ಭಕ್ಷಕರು ಯಾರು ಅಂಥೇಳಿ. ಕಾಂಗ್ರೆಸ್ ಅವಧಿಯಲ್ಲಿ 75ಕ್ಕೂ ಹೆಚ್ಚು ಸಂವಿಧಾನದ ತಿದ್ದುಪಡಿಯಾಗಿದೆ. ಅದರಲ್ಲಿ ಬಹುತೇಕ ತಿದ್ದುಪಡಿಗಳು ತನ್ನ ರಾಜಕಾರಣದ ಸ್ವಾರ್ಥಕ್ಕಾಗಿ, ಬಹುತೇಕ ತಿದ್ದುಪಡಿಗಳು ತನ್ನ ಕುರ್ಚಿ ಉಳಿಸ್ಕೊಳ್ಳೋದಕ್ಕಾಗಿ, ಬಹುತೇಕ ತಿದ್ದುಪಡಿಗಳು ಸಂವಿಧಾನದ ಹಕ್ಕನ್ನು ದುರ್ಬಲಗೊಳಿಸೋದಕ್ಕಾಗಿ ಭಾಜಪ ತಿದ್ದುಪಡಿ ಮಾಡಿದೆ. ನಮ್ಗೆ ಹೆಮ್ಮೆ ಇದೆ, ಸಾಮಾಜಿಕ ನ್ಯಾಯಕ್ಕಾಗಿ ತಿದ್ದುಪಡಿ ಮಾಡಿದ್ದೇವೆ, ಸಂವಿಧಾನವನ್ನ ದೇಶದ ಉದ್ದಗಲಕ್ಕೆ ವಿಸ್ತರಿಸೋದಕ್ಕೆ ತಿದ್ದುಪಡಿ ಮಾಡಿದ್ದೇವೆ, ಮೀಸಲಾತಿಯನ್ನು ಮುಂದುವರಿಸೋದಕ್ಕಾಗಿ ತಿದ್ದುಪಡಿ ಮಾಡಿದ್ದೇವೆ. ಇದು ನಾವು ಮಾಡಿರೋ ತಿದ್ದುಪಡಿ. ಆದರೆ ಕಾಂಗ್ರೆಸ್ ಮಾಡಿದ ತಿದ್ದುಪಡಿ ನ್ಯಾಯಾಂಗದ ಮೇಲೆ ನಿಯಂತ್ರಣ ಹೇರೋದಕ್ಕೆ, ಪತ್ರಿಕಾ ರಂಗದ ಮೇಲೆ ನಿಯಂತ್ರಣ ಹೇರೋದಕ್ಕೆ, ಮಾನವ ಹಕ್ಕುಗಳನ್ನು ದಮನ ಮಾಡೋದಕ್ಕೆ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ದಮನ ಮಾಡೋದಕ್ಕೆ ಕಾಂಗ್ರೆಸ್ ಮಾಡಿದಂಥ ತಿದ್ದುಪಡಿ. ಅದಕ್ಕೆ ನಾನು ಹೇಳಿದೆ, ಸಂವಿಧಾನ ಕೋಮಾದಲ್ಲಿತ್ತು. 77ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನ ಜನ ಸೋಲಿಸದೇ ಇದ್ದಿದ್ರೆ ಕೋಮಾದಲ್ಲಿದ್ದಂಥ ಸಂವಿಧಾನ ಮತ್ತೆ ವಾಪಸ್ ಬರ್ತಿರ್ಲಿಲ್ಲ, ಪ್ರಜಾಪ್ರಭುತ್ವದ ಹಕ್ಕುಗಳ ರಕ್ಷಣೆ ಆಗ್ತಿರ್ಲಿಲ್ಲ. ಅದಕ್ಕಾಗಿ ನಾನು ಮತ್ತೊಮ್ಮೆ ನತಮಸ್ತಕನಾಗಿ ನಮ್ರತೆಯಿಂದ ಎಲ್ರಿಗೂ ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೀವು ನಡೆಸಿದ ಹೋರಾಟ ಭಾರತಕ್ಕೆ ಮತ್ತೊಮ್ಮೆ ಎರಡನೇ ಸ್ವತಂತ್ರ ಸಂಗ್ರಾಮವಾಗಿ ಪರಿವರ್ತನೆ ಆಯಿತು. ಈಗ ಹೇಳಿ ಕಡೆಗೆ ನೀವು ಹೇಳ್ತೀರಲ್ಲ, ಜನಸಂಘದ ಒಂದು ನಾಯಿಯು, ಭಾಜಪದ ಒಂದು ನ್ಯಾಯಿಯು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ ಹೇಳ್ತಿದ್ರಲ್ಲ, ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದಲ್ಲಿ ಕಾಂಗ್ರೆಸ್ನ ಒಂದು ನಾಯಿಯು, ನಾವೇನಾದ್ರು ಜನಸಂಘ ಹೋರಾಟ ಮಾಡದೇ ಇದ್ರೆ, RSS ಹೋರಾಟ ಮಾಡದೇ ಇದ್ರೆ ಈ ದೇಶಕ್ಕೆ ಪ್ರಜಾಪ್ರಭುತ್ವವೇ ಮರುಸ್ಥಾಪನೆ ಆಗ್ತಿರ್ಲಿಲ್ಲ, ಸಂವಿಧಾನವೇ ಮರುಸ್ಥಾಪನೆ ಆಗ್ತಿರ್ಲಿಲ್ಲ. ನಮ್ಗೆ ಹೆಮ್ಮೆ ಇದೆ, ಈ ದೇಶಕ್ಕೆ ಸಂವಿಧಾನದ ಮರುಸ್ಥಾಪನೆಗಾಗಿ ಹೋರಾಟ ಮಾಡಿದವರು ಯಾರು ಅಂತಂದ್ರೆ ಜನಸಂಘ, ಭಾರತೀಯ ಜನತಾ ಪಾರ್ಟಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದಕ್ಕೆ ನಮಗೆ ಹೆಮ್ಮೆ ಇದೆ.
ನೀವೆಲ್ಲರೂ ಬಾಲ ಅಲ್ಲಾಡಿಸುವ ನಾಯಿಗಳ ತರ ಕಾಂಗ್ರೆಸ್ನವರು ವರ್ತನೆ ಮಾಡಿದ್ರಿ. ಶ್ರೀಮತಿ ಇಂದಿರಾ ಗಾಂಧಿಯವರ ಸರ್ವಾಧಿಕಾರ ಪರವಾಗಿ ಬಾಲ ಅಲ್ಲಾಡಿಸ್ತಾ ಇದ್ರಿ. ನಾವು ಜನರ ನಡುವೆ ಗರ್ಜಿಸ್ತಾ ಇದ್ವಿ. ಈ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಗರ್ಜಿಸಿ ಜೈಲಿಗೆ ಹೋದ್ವಿ. ನೀವೇನು ಮಾಡಿದ್ರಿ? ನೀವು ಬಾಲ ಅಲ್ಲಾಡಿಸೋ ಕೆಲಸ ಮಾಡಿದ್ರಿ. ಅವ್ರು ಕೊಡುವ ಬಿಸ್ಕೆಟ್ನ ಆಸೆಗೆ ಸಂವಿಧಾನದ ಮೌಲ್ಯಗಳನ್ನು ಗಾಳಿಗೆ ತೂರುವ ಕೆಲಸ ಮಾಡಿದ್ರಿ. ಇವತ್ತು ನೀವು ಸಂವಿಧಾನದ ಪ್ರತಿ ಹಿಡ್ಕೊಂಡು ನಮಗೆ ಪಾಠ ಮಾಡ್ತೀರಿ. ನೀವು, ನಿಮಗೆ ಯಾವ ನೈತಿಕತೆ ಇದೆ ಪಾಠ ಮಾಡಲಿಕ್ಕೆ? ನಿಮಗೆ ಯಾವ ನೈತಿಕತೆ ಇದೆ? ಸಂವಿಧಾನದ ಕಗ್ಗೊಲೆಯನ್ನ ನಿಮ್ಮ ಪಾರ್ಟಿ ಮಾಡ್ತೋ, ನಿಮ್ಮ ಪಾರ್ಟಿಯ ಸರ್ಕಾರ ಮಾಡ್ತೋ. ಆ ಸಂದರ್ಭದಲ್ಲಿ ನೀವು ಬಾಲ ಅಲ್ಲಾಡಿಸ್ತಾ ಇದ್ರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ ನಮ್ಮ ಬಗ್ಗೆ ಮಾತಾಡೋದಕ್ಕೆ? ನಮ್ಮನ್ನ ನಾಯಿ ಅಂತ ಕರಿತೀರಿ. ನಾವು ದೇಶಕ್ಕೆ ನಿಯತ್ತಿರೋ ನಾಯಿಗಳು, ಸಂವಿಧಾನಕ್ಕೆ ನಿಯತ್ತಿರೋ ನಾಯಿಗಳು, ಅಂಬೇಡ್ಕರ್ಗೆ ನಿಯತ್ತಿರೋ ನಾಯಿಗಳು. ನೀವು ಸರ್ವಾಧಿಕಾರಿ ಇಂದಿರಾ ಗಾಂಧಿ ಅವರಿಗೆ ಅವ್ರ ಪರವಾಗಿ ಬಾಲ ಅಲ್ಲಾಡಿಸ್ತಾ ಇದ್ರಲ್ಲ, ಇವತ್ತು ನಮ್ಮ ಬಗ್ಗೆ ನೀವು ಆರೋಪ ಮಾಡ್ತೀರಾ? ನೀವು ದೇಶಕ್ಕಾಗಿ ನಾವು ಹೋರಾಟವನ್ನು ಮಾಡಿದ್ವಿ. ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ ಅಂದರೆ ಅದು ಸಂವಿಧಾನ ವಿರೋಧಿ, ಕಾಂಗ್ರೆಸ್ ಅಂದರೆ ಅದು ಪ್ರಜಾಪ್ರಭುತ್ವ ವಿರೋಧಿ, ಕಾಂಗ್ರೆಸ್ ಅಂದರೆ ಪತ್ರಿಕಾ ಸ್ವಾತಂತ್ರ್ಯದ ವಿರೋಧಿ, ಕಾಂಗ್ರೆಸ್ ಅಂದರೆ ಮಾನವ ಹಕ್ಕಿನ ವಿರೋಧಿ, ಕಾಂಗ್ರೆಸ್ ಅಂದರೆ ನ್ಯಾಯಾಂಗ ಸ್ವತಂತ್ರದ ವಿರೋಧಿ. ಅದಕ್ಕಾಗಿ ಪರಿಸ್ಥಿತಿ ಬದಲಾದರೂ ಕಾಂಗ್ರೆಸ್ನ ಮನಸ್ಥಿತಿ ಇವತ್ತಿಗೂ ಬದಲಾಗಿಲ್ಲ. ಪರಿಸ್ಥಿತಿ ಬದಲಾಗಿದೆ. ಅವತ್ತು ಅಜೀರ್ಣ ಆಗುವಷ್ಟು ಬಹುಮತ ಇತ್ತು ಕಾಂಗ್ರೆಸ್ಸಿಗೆ. ದೇಶದ ಬಹುತೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ಸಿಗರೇ ಅಧಿಕಾರದಲ್ಲಿದ್ದರು. ಇವತ್ತು ಕರ್ನಾಟಕ ಮತ್ತೊಂದು ರಾಜ್ಯ ಹೊರತುಪಡಿಸಿದ್ರೆ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇಲ್ಲ. ತಿಣುಕಾಡಿ ಅಧಿಕೃತ ವಿರೋಧ ಪಕ್ಷ ನಾಯಕ ಆಗುವಂತ ಅವಕಾಶ ತಿಣುಕಾಡಿ ಸಿಕ್ಕಿದೆ. ಆದರೆ ಕಾಂಗ್ರೆಸ್ನ ಮನಸ್ಥಿತಿ ಇವತ್ತಿಗೂ ಕೂಡ ಬದಲಾಗಿಲ್ಲ. ಹಾಗಾಗಿ ನಾವು ಜನರನ್ನ ಜಾಗೃತಿಗೊಳಿಸೋದಕ್ಕೋಸ್ಕರ ಈ ಕರಾಳ ದಿನದ ನೆನಪನ್ನು ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. 370 ರದ್ದುಪಡಿಸಿದ್ರೆ ಕಾಂಗ್ರೆಸ್ ಹೇಳುತ್ತೆ ಮತ್ತೆ ಮರುಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ. ಅಂದರೆ ಕಾಶ್ಮೀರದ ದಲಿತರಿಗೆ ಮೀಸಲಾತಿ ಕಿತ್ಕೊಳ್ಳುವಂಥ ಹುನ್ನಾರ. ಕಾಶ್ಮೀರದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಅನ್ನುವಂಥ ಘೋಷಣೆ ಕೇಳ್ತಾ ಇರೋದನ್ನು ಸಹಿಸಕ್ಕಾಗದೇ ಇರುವಂಥ ಸಂಕಟ. ಅಲ್ಲಿ ಸಂವಿಧಾನದ ಆಶಯಕ್ಕೆ ಧಕ್ಕೆ ಬರ್ತಾ ಇದ್ರೆ ಅದನ್ನು ಮುಂದುವರಿಸ್ತೇವೆ ಅನ್ನುವಂಥ ಕಾಂಗ್ರೆಸ್ನ ದುಸ್ಸಂಕಲ್ಪ. ಅದಕ್ಕಾಗಿ ನಾವು ಜಾಗೃತರಾಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಈ ಸರ್ವಾಧಿಕಾರಿ ಮನಸ್ಥಿತಿಯ ವಿರುದ್ಧ ಜಾಗೃತ ಆಗಬೇಕಾದಂಥ ಅವಶ್ಯಕತೆ ಇದೆ. ಇನ್ನು ಏನೇನಾಯಿತು ಇವರ ಅನುಭವಿಗಳನ್ನ ಕೇಳಿ ನೀವು. ಏರೋಪ್ಲೇನ್ ಅನ್ನುವಂಥ ಒಂದು ಶಿಕ್ಷೆ, ದರೋಡೆಕಾರರಿಗೆ ಕೊಡಬೇಕಾದಂಥ ಶಿಕ್ಷೆ ಅದು. ಆದರೆ ದರೋಡೆಕಾರರು ಸಂಪುಟದಲ್ಲಿ, ಸ್ವತಂತ್ರ ಹೋರಾಟಗಾರರು, ಪ್ರಜಾಪ್ರಭುತ್ವದ ಹೋರಾಟಗಾರರು ಜೈಲಿನಲ್ಲಿ. ಅವರಿಗೆ ತಲೆ ಕೆಳಕಾಗಿ ನೇತಾಕಿ, ಅವರಿಗೆ ಕರೆಂಟ್ ಶಾಕ್ ಕೊಟ್ಟು ಅವರಿಗೆ ಏರೋಪ್ಲೇನ್ ಶಿಕ್ಷೆ. ಒನಕೆಯನ್ನು ಕಾಲ ಮೇಲೆ ಎರಡು ಕಡೆ ಎರಡು ಜನ ಹತ್ತಿ ಕೂತ್ಕೊಂಡು ಕಾಲ ಮೇಲೆ ಮೈ ಮೇಲೆ ಉರುಳಾಡಿಸಿ ಅದಕ್ಕೆ ಇಂಥದ್ದು ಚಪಾತಿ ಅನ್ನುವಂಥ ಶಿಕ್ಷೆ, ಗೋಲಿ ಅನ್ನುವಂಥ ಶಿಕ್ಷೆ, ಇದೆಲ್ಲವನ್ನು ಸ್ವತಂತ್ರ ಭಾರತದಲ್ಲಿ ಕೊಟ್ಟಿದ್ದು, ಬ್ರಿಟಿಷರು ಕೊಟ್ಟಿದ್ದಲ್ಲ. ಬ್ರಿಟಿಷರ ಕಾಲದಲ್ಲಿ ಕೊಡ್ತಾ ಇದ್ರು, ಆದರೆ ಸ್ವತಂತ್ರ ಭಾರತದಲ್ಲಿ ಕೊಟ್ಟಂಥ ಶಿಕ್ಷೆ ಇದು. ಅದಕ್ಕಾಗಿ ಸಂವಿಧಾನ ಉಳಿಬೇಕೋ ಬೇಡವೋ? ಸಂವಿಧಾನ ಉಳಿಬೇಕು ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನ ಮನಸ್ಥಿತಿಯನ್ನು ಬದಲಾಯಿಸಬೇಕು. ಈ ಕಾಂಗ್ರೆಸ್ ಅಂದರೆ ಆ ಸರ್ವಾಧಿಕಾರಿ ಮನಸ್ಥಿತಿ. ಆ ಮನಸ್ಥಿತಿಗೆ ಜಾಗರೂಕತೆಯಿಂದ ನಾವು ಈ ಒಂದು ಮನಸ್ಥಿತಿಯನ್ನು ಬದಲಾಯಿಸಬೇಕಾಗಿದೆ. ಅದಕ್ಕಾಗಿ ಈ ಒಂದು ಜಾಗೃತಿ ಮೂಡಿಸೋದಕ್ಕೆ ಕರಾಳ ನೆನಪನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜನ ಜಾಗೃತಗೊಂಡರು. ಜನ ಜಾಗೃತಗೊಂಡ ಪರಿಣಾಮವಾಗಿ 77ರ ಚುನಾವಣೆಯಲ್ಲಿ ಅದು ಜನತೆಯ ಜಯ ಆಯಿತು, ಸಂವಿಧಾನದ ವಿಜಯ ಆಯಿತು, ಪ್ರಜಾಪ್ರಭುತ್ವದ ವಿಜಯ ಆಯಿತು, ಅಂಬೇಡ್ಕರ್ ಆಶಯದ ವಿಜಯ ಆಯಿತು. ಮತ್ತೆ ಕಾಂಗ್ರೆಸ್ ಗೆದ್ದಿದ್ರೆ ಸರ್ವಾಧಿಕಾರ ಮುಂದುವರಿತಿತ್ತು. ಮತ್ತೆ ಕಾಂಗ್ರೆಸ್ ಗೆದ್ದಿದ್ರೆ ಪ್ರಜಾಪ್ರಭುತ್ವ ಅದರ ಸ್ವತಃ ಹಕ್ಕುಗಳು ದಮನ ಆಗ್ತಾ ಇತ್ತು. ಅದಕ್ಕಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ಆ ಸ್ವತಂತ್ರ ಹೋರಾಟದಲ್ಲಿ ಜೀವತತ್ತಂತ ಬಸವರಾಜ್ ಕಲಬುರ್ಗಿ ಇರ್ಬೋದು, ಉಮಾಕಾಂತ್ ಬೋರ್ಕರ್ ಇರ್ಬೋದು, ಸ್ನೇಹಲತಾ ರೆಡ್ಡಿ ಇರ್ಬೋದು, ನಾಗರಾಜ್ ಇರ್ಬೋದು, ಸೈಯದ್ ಸಲೀಂ ಅಹಮದ್ ಇರ್ಬೋದು, ಇವರೆಲ್ಲರ ಬಲಿದಾನ ವ್ಯರ್ಥ ಆಗಬಾರ್ದು ಅಂತಿದ್ರೆ ಕಾಂಗ್ರೆಸ್ನ ಈ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಆ ಮನಸ್ಥಿತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾದ ಅವಶ್ಯಕತೆ ಇದೆ. ಅದಕ್ಕಾಗಿ ಈ ಒಂದು ಕರಾಳ ನೆನಪನ್ನು ತಮ್ಮ ಮುಂದೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಸ್ವತಂತ್ರ ಈ ಒಂದು ತುರ್ತು ಪರಿಸ್ಥಿತಿ ಹೇರಿ 50 ವರ್ಷ ಆದ ಹಿನ್ನೆಲೆಯಲ್ಲಿ ಇವತ್ತು 23 ಜೂನ್ 25ನೇ ತಾರೀಕು ರಾತ್ರೋರಾತ್ರಿ ರಾತ್ರಿ 12 ಗಂಟೆಗೆ ತುರ್ತು ಪರಿಸ್ಥಿತಿಯನ್ನು ನಮ್ಮ ಮೇಲೆ ಹೇರಲಾಯಿತು. ಅದಕ್ಕಾಗಿ ನಾವು ನಿರಂತರ ಜಾಗರೂಕತೆ ಮಾತ್ರ ನಮ್ಮ ಸ್ವತಂತ್ರವನ್ನು ಉಳಿಸಬಲ್ಲದು, ನಿರಂತರ ಜಾಗರೂಕತೆ ಮಾತ್ರ ನಮ್ಮ ಸಂವಿಧಾನವನ್ನು ರಕ್ಷಿಸಬಲ್ಲದು, ನಿರಂತರ ಜಾಗರೂಕತೆ ಮಾತ್ರ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಉಳಿಸಬಲ್ಲದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದಕ್ಕಾಗಿ ಈ ಒಂದು ಜಾಗೃತಿಯ ಸಭೆಯನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ ಜೈ. ಸಂವಿಧಾನ್ ಜೋರಾಗಿ ಹೇಳಿ, ಜೈ ಸಂವಿಧಾನ್, ಜೈ ಭೀಮ್ ಅಂದ್ರೆ ಜೈ ಭಾರತ್, ಜೈ ಭೀಮ್, ಜೈ ಭೀಮ್, ಜೈ ಭಾರತ್, ಜೈ ಭಾರತ್. ಧನ್ಯವಾದ.
ಮಾನ್ಯ ಸಿ ಟಿ ರವಿ ಅವರಿಗೆ ಧನ್ಯವಾದಗಳು. ಈಗ ದಿನದ ಆ ಸಂದರ್ಭದಲ್ಲಿ ಅವರಿಗೆ ಈಗ ಸನ್ಮಾನ ಇರುತ್ತದೆ. ದಯವಿಟ್ಟು ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರು ಅವರಿಗೆ ಸನ್ಮಾನ.